ತುಂಬ ಚೆನ್ನಾಗಿದೆ.
ಮ್ಯಾಮ್, ಫ್ಯಾಮಿಲಿ ಸೆಂಟಿಮೆಂಟ್ಸ್ ಹೇಗಿತ್ತು ಮ್ಯಾಮ್?
ತುಂಬ ಚೆನ್ನಾಗಿದೆ. ಅದೇ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಇದಿದೆ, ವರ್ತ್.
ಫ್ಯಾಮಿಲಿಯವ್ರು ಬಂದು ನೋಡ್ಬೋದಾ?
Family movie, worth. Thank you.
ಖಂಡಿತವಾಗ್ಲೂ ಎಲ್ಲ ಫ್ಯಾಮಿಲಿ ಬಂದು ನೋಡ್ಬೇಕಾದ, ಮಕ್ಕಳ ಜೊತೆ ಎಲ್ಲರೂ ಬಂದು ನೋಡಬೇಕಾದಂಥ ಸಿನಿಮಾ. ಎಲ್ಲರೂ ಒಳ್ಳೊಳ್ಳೆ ಸಿನಿಮಾ ಹೀರೋಗಳು ಹಾಗೆ ಇರ್ತಾರೆ. ಈ ಥರ ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾ ಕೂಡ ನೋಡ್ಬೋದು. ತುಂಬ ಚೆನ್ನಾಗಿದೆ.
ನಿಮ್ಗೆ ಏನು ಇಷ್ಟ ಆಯಿತು ಸರ್?
ಇದರಲ್ಲಿ ಪ್ರೀತಿ ಇದೆ, ಎಲ್ಲ ತಂದೆ ತಾಯಿ ಪ್ರೀತಿ ಹೇಗಿದೆ, ಒಂದು ಹ್ಯಾಪಿನೆಸ್ ಇದೆ, ಕಾಮಿಡಿ ತುಂಬ ಚೆನ್ನಾಗಿದೆ. ಒಳ್ಳೆ ಚೆನ್ನಾಗಿ ಕಾಮಿಡಿ ಯೂಟ್ಯೂಬಲ್ಲಿ ಮಾಡಿರೋಂಥ ನಟರು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ನಗಿಸ್ತಾರೆ ಸಿನಿಮಾದಲ್ಲಿ, ಅಳಿಸ್ತಾರೆ. ಅದು ನೋಡ್ಬೋದು, ಎಂಟರ್ಟೈನ್ಮೆಂಟ್ ಸಿನಿಮಾ.
Thank you.
Sir, ಹೇಗಿದೆ ಸರ್ ಸಿನಿಮಾ?
ಚೆನ್ನಾಗಿದೆ ಫಿಲಿಮ್. ಇಷ್ಟ ಆಯಿತು, ಭಾಳ ಇಷ್ಟ.
ತುಂಬ ಚೆನ್ನಾಗಿದೆ ನೋಡಿ. Super sir.
ನೋಡ್ಬೋದು.
ಸ್ಲೋ ಟ್ರ್ಯಾಕು ಚೆನ್ನಾಗಿದೆ, ಸ್ಲೋ ಟ್ರ್ಯಾಕು ಚೆನ್ನಾಗಿದೆ.
ಚೆನ್ನಾಗಿದೆ, ಮೂವಿ ಸೂಪರ್ ಆಗಿದೆ.
ಏನು ಇಷ್ಟ ಆಯಿತು ಸರ್?
ಚೆನ್ನಾಗಿದೆ, ಸ್ಟೋರಿ ಚೆನ್ನಾಗಿದೆ, ಕಾಮಿಡಿ ಇದೆ, ಮತ್ತೆ ಹೊಸ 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 ಕಲಾವಿದರು ತುಂಬ ಚೆನ್ನಾಗಿ ಮಾಡಿದ್ದಾರೆ ಆ್ಯಕ್ಟಿಂಗು. ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊಬೋದು.
ಆರಾಮ್ ಅರವಿಂದ ಸ್ವಾಮಿ ಫಸ್ಟ್ ಹಾಫು ನಿಜವಾಗ್ಲೂ ನಿಮ್ಮ ಲೈಫಲ್ಲಿ ಏನು ನಡೀತಾ ಇದೆ ಅನ್ನೋ ಥರ ಫೀಲ್ ಆಗುತ್ತೆ. ಯಾಕಂದರೆ ನಾವು ಮನೆಯಲ್ಲಿದ್ದಾಗಲೂ ಹೊರಗಡೆ ಇದ್ದಾಗ ತುಂಬ ವ್ಯತ್ಯಾಸಗಳಿರುತ್ತೆ ಅದು. ಆಮೇಲೆ ಸೆಕೆಂಡ್ ಹಾಫು ನಿಮ್ಮನ್ನು ಹೌದಾ ಅಂದರೆ ಪ್ರತಿಯೊಂದು ಮನುಷ್ಯನಿಗೆ ಬೇಕಾದದೆಲ್ಲ ಸಿಕ್ಬಿಟ್ರೆ ಅದೆಲ್ಲ ಮನಸ್ಸಿದೆಲ್ಲ ಆಗಲ್ಲ ಅಂತೆ, ಆ ಥರ ಹೇಳ್ತಾ ಇದ್ರೆ. ಆದರೆ ಫಿಲಮು ನಾನು ಕನ್ನಡಿಗರಿಗೆ ಒಂದು ಹೇಳ್ತೀನಿ, ದಯವಿಟ್ಟು. ಅಂದರೆ ಕನ್ನಡಿಗರಿಗೆ ನಾನು ಬೈತಾ ಇಲ್ಲ, ಬೇರೆ ಏನೋ ಮಾಡ್ತಾ ಇಲ್ಲ, ಬೇರೆ ಏನೋ ಪಬ್ಲಿಸಿಟಿಗೋಸ್ಕರ ಮಾತಾಡ್ತಾ ಇಲ್ಲ. ಈ ಮಾತನ್ನ ತುಂಬ ದುಃಖಭರಿತವಾಗಿ ಮಾತಾಡ್ತಾ ಇದ್ದೀನಿ. ಕಾರಣ, ದೊಡ್ಡ ದೊಡ್ಡ ಸ್ಟಾರು ಅಂತ ಅಂದ್ಕೊಂಡು ಫಿಲಮ್ ಯಾವ ಲೆವೆಲ್ಗೆ ಅದು ಇದು ಅಂತೆಲ್ಲ ಇರುತ್ತೆ, ಏನಾಗುತ್ತೆ ಯಾಕೋ ಗೀಕೋ ಅಂತ. ಈ ಸಿನಿಮಾನ ಸರ್, ಗಣೇಶ್ ಸರ್ ರೀಸೆಂಟಾಗಿ ಒಂದು ಫಿಲಮ್ ಭೀಮಾ ಆದಮೇಲೆ ಇನ್ನೊಂದು ಫಿಲಮ್ ಬಂತು, ಅದು ಸೂಪರ್ ಡೂಪರ್ ಹಿಟ್ ಆಯಿತು, ಕೃಷ್ಣ ಕೃಷ್ಣ ಪ್ರಣಯ ಸಖಿ ಅದು. ಆಮೇಲೆ ಲವ್ ಮಾಕ್ಟೈಲು. ಸೊ ಅದಕ್ಕಿಂತ ಎಷ್ಟು ಕಂಪ್ಯಾರಿಸನ್ ಮಾತಾಡ್ತಲ್ಲ, ಹೆಂಗಿದೆ ಅಂದರೆ ಫಿಲಮು ನಿಮ್ಮನ್ನು ಒಂದು ನಿಮಿಷನೂ ಚೇರಲ್ಲಿ ಕೂತ್ಕೊಳ್ಳೋಕೆ ಬಿಡಲ್ಲ. ಅಂದರೆ ಹೊಗಳ್ತಾ ಇರೋದಲ್ಲ, ಫಿಲಮ್ ಅಷ್ಟು ಚೆನ್ನಾಗಿದೆ. ಡೈರೆಕ್ಷನ್ ಆಗಲಿ, ಅನೀಶ್ ಅಂತ ಅವ್ರು ಪಾಪ ತುಂಬ ಸ್ಟ್ರಗಲ್ ಮಾಡಿದ್ದಾರೆ. ಈ ಫಿಲಮು ಏನಾದರೂ ಸೋತ್ರೆ ನಾನು ಅಂದರೆ ತುಂಬ ದುಃಖದಲ್ಲಿ ಹೇಳ್ತಾ ಇದ್ದೀನಿ ಸರ್, ನೀವು ಯಾವುದಾದ್ರೂ ತಮಿಳ್ ಇಂಡಸ್ಟ್ರಿನೋ ಇಲ್ಲ ಬೇರೆ ಯಾವುದಾದ್ರೂ ಇಂಡಸ್ಟ್ರಿ ನೋಡಿ ಸರ್. ಯಾಕಂದರೆ ಕನ್ನಡಿಗರ ಬಗ್ಗೆ ನಾನು ಬೈತಾ ಇಲ್ಲ. ಇವಾಗಲೂ ಕನ್ನಡ ಫಿಲ್ಮ್ ಯಾಕೆ ರೀಚ್ ಆಗ್ತಾ ಇಲ್ಲ ಅನ್ನೋದೇ ನನ್ಗೆ ಬೇಜಾರು. ಎಷ್ಟು ಇದು ಮಾಡ್ತೀವಿ, ನಮ್ಮ ಯೂಟ್ಯೂಬರ್ಸ್ಗಳು, ನಮ್ಮ ಮೀಡಿಯಾದವರು ಪ್ರತಿಯೊಬ್ಬರು ಕನ್ನಡ ಫಿಲ್ಮ್ಗೆ ಒಂದು ಕಾಲ್ ಯಾವಾಗಲೂ ಮುಂದೆನೇ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದ್ರೂ ಯಾಕೆ ಕನ್ನಡಿಗರಿಗೆ ಅದು ರೀಚ್ ಆಗ್ತಾ ಇಲ್ಲ? ಅದು ಇಂಥ ಒಂದು ಸಿನಿಮಾಗಳು ಇನ್ನೂ ಹತ್ರವಾಗಿ ರೀಚ್ ಆಗುತ್ತೆ ಅನ್ಕೋತೀನಿ. ಇದು ಸೋತ್ರೆ ಅಂತೂ ನನಗೆ ಗೊತ್ತಿಲ್ಲ ಏನು ಹೇಳ್ಬೇಕಂದ್ರೆ. ಏನು ಗುರು ಮೂವಿ, ಯಪ್ಪ ಅಂತೂ ನೀವು 2 ಅವರ್ಗಂತೂ ಮೋಸನೇ ಇಲ್ಲ ಗುರು ನಗೋಕೆ.
ಕ್ಲೈಮ್ಯಾಕ್ಸ್ ನೋಡಿ ಏನನ್ಸ್ತು ಬಾಸ್ ಲಾಸ್ಟ್?
ಕ್ಲೈಮ್ಯಾಕ್ಸು ಅಂದ್ರೆ ನನಗೆ ಏನ್ ಅಂದ್ರೆ ಟ್ವಿಸ್ಟ್ ಎಲ್ಲಿ ಸಿಕ್ತು ಅಂತಂದ್ರೆ, ಫಸ್ಟ್ ಹಾಫ್ ಅಲ್ಲಿ ಫುಲ್ ಟ್ವಿಸ್ಟು, ಅದಾದ್ಮೇಲೆ ಏನಾಗಿರ್ಬೋದು ಏನಾಗಿರ್ಬೋದು ಹುಳ ಒಂದು ಅರ್ಧ ಗಂಟೆ. ಆದ್ರೆ ಕ್ಲೈಮ್ಯಾಕ್ಸ್ ಬರುವಷ್ಟರಲ್ಲಿ ಆ ಫ್ಯಾಮಿಲಿ ಸ್ವಂತ ಮಗನ್ಗೋಸ್ಕರನೇ ಅದು ಮಾಡಿರ್ತಾರೆ. ತಂದೆ ತಾಯಿಯ ತ್ಯಾಗ, ಆ ತಂದೆ ಒಂದು ಮಾತು ಕೊಟ್ಟನ್ನು ಅದನ್ನು ಉಳಿಸ್ಕೋಬೇಕು, ಪ್ಲಸ್ ಒಂದು ತ್ಯಾಗ, ಪ್ರತಿಯೊಂದನ್ನು ತುಂಬಾ ನೀಟಾಗಿ ಸೂಪರ್ ಆಗೈತೆ ಬ್ರೋ, ಸೂಪರ್ ಆಗಿದೆ.
ಆರಾಮ್ ಅರವಿಂದ್ ಸ್ವಾಮಿ ಏನನ್ಸ್ತು ಸರ್?
ಸಿನಿಮಾ ತುಂಬಾ ಚೆನ್ನಾಗಿದೆ. ಇಂಥ ಸಿನಿಮಾಗಳು ಈಗಿನ ಯುವ ಪೀಳಿಗೆಗೆ ಅವಶ್ಯಕತೆ ಇದೆ. ಇವತ್ತು ಯುವಕರು ಸಮಾಜದಲ್ಲಿ ಯಾವ ರೀತಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ಇದೊಂದು ನಿದರ್ಶನ. ಮೊದಲನೇ ಒಂದು ಸಿನಿಮಾಗಳಿಗೂ ಈ ಸಿನಿಮಾಗಳು ವಿಭಿನ್ನವಾಗಿದೆ. ಈಗ ಇಂಥ ಸಿನಿಮಾಗಳಿರುವುದರಿಂದ ಯುವಕರು ಒಳ್ಳೆಯ ಒಂದು ದಾರಿಗೆ ಬರೋದಕ್ಕೆ ಒಂದು ಅವಕಾಶ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
Thank you sir. ಒಂದು ನಿರ್ದೇಶನ ಮಾಡಿದ್ದಾರೆ, ಒಂದು ಏನಂದ್ರೆ ಒಂದು ಡೈರೆಕ್ಷನ್ ಮಾಡಿದ್ದಾರೆ. ಮೊದಲಿಗೆ ಒಂದು ಕುಟುಂಬ ಅಂತಂದ್ರೆ ಹಿರಿಯರು ಯಾರಂದ್ರೆ ತಂದೆ ತಾಯಿ. ಆ ತಂದೆ ತಾಯಿ ಸಮಾನವಾಗಿ ಇವರು ತಂದೆ ಸ್ಥಾನದಲ್ಲಿ ಒಂದು ಏನು ಒಂದು ಚಿತ್ರದ ಕಥೆ ಆಗಿರ್ಬೋದು, ನಿರ್ದೇಶನ ಆಗಿರ್ಬೋದು, ಬೇರೆ ಎಲ್ಲ ಲೆವೆಲ್ ಅಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಶೂಟಿಂಗ್ ಮೊದಲಿಗೆ ಸರ್ ಚೆನ್ನಾಗಿ ಮಾಡಿದೀರಾ. ಬಿಫೋರ್ ಏನ್ ಗೊತ್ತಾ, ಫಿಲಂ ಸ್ಟಾರ್ಟ್ ಆಗುತ್ತಲ್ಲ, ಫಿಲಂ ಸ್ಟಾರ್ಟ್ ಆಗಿ ನಮ್ಗೆ ಮಧ್ಯಂತರ ಬರುತ್ತಲ್ಲ, ಅವಾಗ ಫುಲ್ಲು ಜಾಲಿ ಆಗಿರ್ತೀವಿ. ಅದಾದ್ಮೇಲೆ ಪ್ರತಿಯೊಬ್ಬರಿಗೂ ಈ ಲವ್ ಆಗಿರ್ಬೋದು, ಒಂದ್ ಫೀಲಿಂಗ್ಸ್ ಆಗಿರ್ಬೋದು, ತಂದೆ ಮಗಳಿಗೋಸ್ಕರ ಏನ್ ಮಾಡ್ತಾನೆ, ಅಪ್ಪ ದುಡ್ಡುಗೋಸ್ಕರ ಏನ್ ಮಾಡ್ತಾನೆ, ಅದಾದ್ಮೇಲೆ ಹೆಂಡತಿಯಾಗಿ ಬರ್ತಿರ್ತಕ್ಕಂಥ ಒಬ್ಳು ಲೇಡಿ, ನಮ್ಮ ಸಂಸ್ಕೃತಿ ಲೇಡಿ, ಒಂದ್ ಹೆಣ್ಮಗು ಗಂಡನ ಜೊತೆ ಹೆಂಗಿರ್ಬೇಕು, ಅದೇ ಗಂಡ ತಾಳಿ ಕಟ್ಟಿರ್ತೀವಲ್ಲ, 3 ಗಂಟೆ ಹಾಕಿರ್ತೀವಿ. 3 ಗಂಟು ಅಂದ್ರೆ ದೊಡ್ಡದಾಗಿರುತ್ತೆ, 3 ಗಂಟು ಸಾಮಾನ್ಯ ಅಲ್ಲ, ಅದು ಮದುವೆ 2 ಅಕ್ಷರ ಆಗಿರುತ್ತೆ, ತಾಳಿ 2 ಅಕ್ಷರ ಆಗಿರುತ್ತೆ. ಆದ್ರೆ 3 ಗಂಟೆ ಏನಕ್ಕೆ ಹಾಕಿಸ್ತೀವಿ ಅಂತಂದ್ರೆ ಅದನ್ನ ಆ ಚಿತ್ರದಲ್ಲಿ ಹೇಳಿದ್ದಾರೆ ಇವರು. ನನ್ಗೆ ಇವ್ರ ಹೆಸರು ಗೊತ್ತಿಲ್ಲ ಬ್ರೋ, ಅಭಿಷೇಕ್ ಶೆಟ್ಟಿ ಅಂತ. ದಯವಿಟ್ಟು ಪ್ರತಿಯೊಬ್ರು ಯಾರ್ಯಾರು ಕನ್ನಡ ಇಂಡಸ್ಟ್ರಿಲಿ ಸ್ಟಾರ್ ವಾರ್ ಬಿಡಿ, ಕನ್ನಡ ಚಿತ್ರರಂಗನ ಬೆಳೆಸಿ. ಆಮೇಲೆ ಆ ಹೀರೋ ಅದು ಯಾವ್ದೋ ಗಣೇಶ್ ಗಣಿ, ಬಿಕಮ್ ಗಣಿ ಅಂತ ಯಾರೋ ಮಾಡಿದ್ರು, ಇವರೇ ಮಾಡಿದ್ದು.
ನಮ್ಗಣಿ ಬಿ ಕಂಪಾಸ್.
ಏಯ್ ಭಯ್ಯ, ಆ ಚಿತ್ರಕ್ಕೂ ಈ ಚಿತ್ರಕ್ಕೂ ಸೂಪರ್ ಆಗಿದೆ. ಅದು ಮಾಸು, ಇದು ಕ್ಲಾಸು. ಅದೇ ರೀತಿ ಕಣ್ಣಲ್ಲಿ ನೀರ್ ಬರುತ್ತೆ. ಎಂಡಿಂಗು ನೀವು ನೋಡಿ, ಪ್ರತಿಯೊಬ್ಬರಿಗೂ ನನ್ನ ಲವರು, ನನ್ನ ಹೆಂಡತಿ, ನನ್ನ ಫ್ಯಾಮಿಲಿ ಜೊತೆ ನಾನು ಹಿಂಗಿರ್ಬೇಕು ಅಂತ ಅನ್ಸುತ್ತೆ. ದಯವಿಟ್ಟು ಪ್ರತಿಯೊಬ್ರು ನಮ್ಮ ಹ್ಯಾಟ್ರಿಕ್ ಏನೋ ಶಿವಣ್ಣ ಫ್ಯಾನ್ಸ್ ಆಗಿರ್ಬೋದು, ನಮ್ಮ ಅಪ್ಪು ಬಾಸ್ ಫ್ಯಾನ್ಸ್ ಆಗಿರ್ಬೋದು, ಸುದೀಪ್ ಅವರ ಫ್ಯಾನ್ಸ್ ಆಗಿರ್ಬೋದು, ಧ್ರುವ ಸರ್ ಫ್ಯಾನ್ಸ್ ಆಗಿರ್ಬೋದು, ಡಿ ಬಾಸ್ ಫ್ಯಾನ್ಸ್ ಆಗಿರ್ಬೋದು, ದಯವಿಟ್ಟು ಬಂದು ಚಿತ್ರರಂಗದ ಕನ್ನಡ ಚಿತ್ರರಂಗದ ಬೆಲೆ ಕೊಡಿ. ಯಾಕಂದ್ರೆ ಒಂದು ಯೂತ್ ಇದ್ದಾರೆ, ಯೂತ್ ಇದ್ದಾರೆ. ದಯವಿಟ್ಟು ಯೂತ್, ಈ ಥರ ಯೂತ್ಗೆ ಮೈಂಡ್ ಸೆಟ್ ಬೇರೆ ಇರುತ್ತೆ. ನಾವು ಯೂತ್ ಇದೀವಿ, ಅದಕ್ಕೋಸ್ಕರ ಇದು ಹೇಳ್ತಾ ಇದೀವಿ. ನಮ್ಗೆ ಮೀಡಿಯಾ ಎಲ್ಲ ವಸ್ತು, ಆದರೆ ಮೀಡಿಯಾ ಮುಂದೆ ನಾವು ಮಾತಾಡೋಕೆ ಬಂದಿಲ್ಲ. ನಾವು ರೀಲ್ನ ನೋಡ್ಕೊಂಡು ರಿಯಲ್ ಆಗಿ ಮಾತಾಡ್ತಾ ಇದೀವಿ. ಹಾಗಾಗಿ ಇದು ರಿಯಲ್ ಆಗಿ ಮಾತಾಡ್ತಿದ್ದೀನಿ. ಈ ವ್ಯಕ್ತಿ ಚೆನ್ನಾಗಿ ಡೈರೆಕ್ಷನ್ ಮಾಡಿದ್ದಾರೆ. ಆಮೇಲೆ ಮಿಲನಾ ನಾಗರಾಜ್ ಅವರು ಆಕ್ಟಿಂಗ್ ಸೂಪರು. ಅದ್ಯಾವುದೋ ಒಂದು ಗೊಂಬೆ ತಗೊಂಬಂದಿದ್ದಾರೆ, ಹ್ಯಾಂಡಿಕ್ಯಾಪ್ಟ್ ಇದು. ಅವ್ರು.